ಸರ್, ನಿಮ್ಮ ಹೆಸರು ಸರ್?
ನನ್ನ ಹೆಸರು ಅಶೋಕ್ ಅಂತ ಹೇಳಿ.
ಸರ್, ಹದಿಮೂರು ವರ್ಷ ಆಯ್ತು ಇವತ್ತು ಸೌಜನ್ಯಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿದ ದಿವಸ. ಏನ್ ಹೇಳ್ತೀರಿ ಸರ್ ಇದಕ್ಕೆ?
ಇದುವರೆಗೆ ನ್ಯಾಯ ಸಿಕ್ಕಲಿಲ್ಲ ಇರುವಂಥ ಒಂದು ದೊಡ್ಡ ಸಮಾಜಕ್ಕೆ ಏನೋ ಒಂದು ಸಂದೇಶ ಹೋಗ್ತಾ ಇರೋದು ಬೇಸರದ ವಿಚಾರ ಇದು. ಅನ್ಯಾಯ, ಅತ್ಯಾಚಾರ, ಕೊಲೆಗಳಿಗೆ ಈ ಸಮಾಜದಲ್ಲಿ ನ್ಯಾಯ ಸಿಕ್ಕಲಿಲ್ಲ. ಈ ಸಮೂಹದಲ್ಲಿ ತುಂಬ ವರ್ಷದ ವಿಳಂಬ ಆಯಿತು. ಈಗ ಒಂದು ಎಸ್ ಐ ಟಿ ರಚನೆ ಆಗಿದೆ. ಈ ಎಸ್ ಐ ಟಿ ರಚನೆಯಿಂದ ಆದರೂ ಕೂಡ ಅಲ್ಲಿ ನಡೆದಂಥ ಅತ್ಯಾಚಾರ, ಕೊಲೆಗಳಿಗೆ ನ್ಯಾಯ ಸಿಗುತ್ತದೆ ಎಂಬ ಭರವಸೆ ಈಗ ಜನಸಾಮಾನ್ಯರಲ್ಲಿ ಎದ್ದಿದೆ. ಪ್ರಭಾವಿಗಳು ಏನೆಲ್ಲ ಮಾಡಿ ಇದನ್ನು ಮುಚ್ಚಿಸುವ ತಂತ್ರಗಳನ್ನು ಮಾಡ್ತಾ ಇದ್ದಾರೆ. ಈಗ ಹೋರಾಟಗಾರರು ಬುರುಡೆ ಗ್ಯಾಂಗ್ ಮತ್ತೊಂದು ಅಂತ ಹೇಳ್ತಾರೆ. ಈಗ ಬುರುಡೆಗಳೇ ಗ್ಯಾಂಗ್ ಕಟ್ಟಿಕೊಂಡು ಬರ್ತಾ ಇದೆ ಬಂಗ್ಲೆಗುಡ್ಡೆಯಿಂದ ಅಂತ ನಾವು ಎಲ್ಲರಲ್ಲಿ ನೋಡ್ತಾ ಇದ್ದೇವೆ ಮಾಧ್ಯಮಗಳಲ್ಲಿ. ಆದರೆ ಇದಕ್ಕೆ ನ್ಯಾಯ ಸಿಕ್ಕದೆ ಹೋದರೆ ನಾವು ಇನ್ನು ಏನು ಮಾಡಲಿಕ್ಕೆ ಸಾಧ್ಯ, ಯಾರ ಬಳಿಗೆ ಹೋಗಲಿಕ್ಕೆ ಸಾಧ್ಯ ಎಂಬ ಒಂದು ಸಂಶಯ ಬಿ ಆಳವಾಗಿ ಬೇರು ಬೀರಿದೆ. ಹಾಗೆ ಈಗ maheshshettythimarody ಮತ್ತು ಗಿರೀಶ್ girish mattanna ಇದರ ಮುಂಚೂಣಿಯಲ್ಲಿರುವಂಥ ಹೋರಾಟಗಾರರು ಮತ್ತು ಎಲ್ಲ ಜನಸಾಮಾನ್ಯರ ಹೋರಾಟ ಆಗಿದೆ. ನಾವು ಕಾಸರಗೋಡಿಂದ ಇಲ್ಲಿ ಚೆನ್ನಕೇಶವ ದೇವಸ್ಥಾನಕ್ಕೆ ಇಲ್ಲಿ ಬರಲಿಕ್ಕೆ ಕಾರಣ ಅಂದರೆ ಇಲ್ಲೊಂದು soujanya ವಿಚಾರದಲ್ಲಿ ಒಂದು ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಅಂತ ವಿಷಯ ತಿಳಿದು ನಾವು ಬಂದಿದ್ದೇವೆ. ಅಂದರೆ ನಮಗೂ ಕೂಡ ಇದರಲ್ಲಿ ಒಂದು ಭಾಗವಹಿಸಬೇಕು ಅಂತ ಹೇಳಿ ಒಂದು ಇದು, ಯಾರು ಆಮಿಷ ಕೊಟ್ಟ, ಯಾರು ಕರೆದ, ಯಾರು ಪ್ರೆಷರ್ ಹಾಕಿ ಬಂದದಲ್ಲ, ನಮ್ಮ ಇಷ್ಟಕ್ಕೆ ನಾವು ಬಂದಿದ್ದೇವೆ ಅಷ್ಟೇ. ಆದ ಕಾರಣ ಇದಕ್ಕೊಂದು ನ್ಯಾಯ ಸಿಕ್ಕಬೇಕು, ಇದಕ್ಕೊಂದು ತಾರ್ಕಿಕ ಅಂತ್ಯ ಆಗಬೇಕು. ಈಗ ನಡೆದಂಥ ಅತ್ಯಾಚಾರ, ಅನಾಚಾರ, ಕೊಲೆಗಳಿಗೆ ಮತ್ತು ಇವರು ನಡೆಸುವ ಅಕ್ರಮ ಬಡ್ಡಿ ದಂಧೆ ವ್ಯವಹಾರಕ್ಕೆ ಎಲ್ಲದಕ್ಕೂ ಕೂಡ ಒಂದು ತಾರ್ಕಿಕ ಅಂತ್ಯ ಬರಬೇಕು ಅಂತ ಅಭಿಪ್ರಾಯ.
ರವೀಂದ್ರ ಶೆಟ್ಟಿ ಅವರೇ, ಏನು ಈಗ ಹದಿಮೂರು ವರ್ಷ ಆಯ್ತು ಆ ಸೌಜನ್ಯಳಿಗೆ ನ್ಯಾಯ ಸಿಗ್ಲಿಲ್ಲ. ಇವತ್ತು ಸೌಜನ್ಯಲ ಆ, ಏನು ತೀರ್ಕೊಂಡ ದಿನ, ಏನ್ ಹೇಳ್ತೀರಾ ಇದಕ್ಕೆ?
ನೋಡಿ, ಮುಂದಿನ ದಿವಸ ನಮಗೆ ನ್ಯಾಯ ಸಿಗ್ತದೆಂಬ ಈ ನಮಗೆ ಧೈರ್ಯ ಉಂಟು, ಭರವಸೆ ಉಂಟು. ಯಾಕಂದರೆ ದೈವ ದೇವರುಗಳ ಮೇಲೆ ನಾವು ಭಾರ ಹಾಕಿದ್ದು ದೈವ ದೇವರ ಮೇಲೆ. ನಾವು ಯಾವತ್ತು ಸುಳ್ಳಿನ ಪ್ರಚಾರ ಮಾಡಿಕೊಂಡು ಅಲ್ಲ, ಯಾರ್ಯಾರಿಗೂ ಕನ್ನ ಹಣ ಕೊಟ್ಟು ಯಾರನ್ನು ಕೂಡ ಇವತ್ತು ಇವತ್ತಿನ ದಿವಸ ಇಲ್ಲಿ ಇಷ್ಟು ಜನ ಸುಳ್ಯದಲ್ಲಿ ಇಷ್ಟು ಜನ ಸೇರಿದ್ದಾರೆ ಅಂತ ಹೇಳಿದರೆ ಇದು ಸತ್ಯದ ಪರ, ನ್ಯಾಯದ ಪರ, ಧರ್ಮದ ಪರ ಇಷ್ಟು ಜನ ನಿಂತಿದ್ದಾರೆ. ಆದ ಕಾರಣ ಇದಕ್ಕೆಲ್ಲ ಕೇರ ಕಾರಣ ಅಂದರೆ ಈ ಚೆನ್ನಕೇಶವ ದೇವಸ್ಥಾನದ ಈ ದೇವರು ಸಾಕ್ಷಿ. ಇದಕ್ಕೆ ಮುಂದಿನ ದಿವಸ ಒಂದು ನಮಗೆ ಒಳ್ಳೆಯ ಒಂದು ನ್ಯಾಯ ಸಿಗ್ತದೆ ಅಂತ ಭರವಸೆ ನಮಗೆ ಉಂಟು. ಮತ್ತು ಈಗಾಗಲೇ ಮಹೇಶಣ್ಣನ ಮೇಲೆ ತುಂಬ ಕೇಸ್ಗಳನ್ನು ಹಾಕಿದ್ದಾರೆ, ಗಡಿಫಾರು ಅದು ಇದೆಲ್ಲ ಮಾಡಿದ್ದಾರೆ. ಯಾವುದು ಮಾಡಿದರೂ ಕೂಡ ಸೌಜನ್ಯನಿಗೆ ನ್ಯಾಯದ ಬಗ್ಗೆ ಇವರನ್ನು ಏನು ಮಾಡಲಿಕ್ಕಾಗಲ್ಲ. ಅಂತೂ ಸೌಜನ್ಯಗೆ ನ್ಯಾಯ ಖಂಡಿತ ಸಿಕ್ಕೇ ಸಿಗ್ತದೆ. ಯಾಕಂದರೆ ದೇವರು ಇದಕ್ಕೆ ಸಾಕ್ಷಿ. ಪ್ರತಿ ಕಡೆಯಲ್ಲಿ ಕೂಡ ಇವತ್ತು ಪ್ರಾರ್ಥನೆಗಳು, ಸಾಮೂಹಿಕ ಪ್ರಾರ್ಥನೆ ಸೌಜನ್ಯನಿಗೋಸ್ಕರ ಪ್ರಾ ಸಾಮೂಹಿಕ ಪ್ರಾರ್ಥನೆ ನಡೀತಾ ಇದೆ. ಮತ್ತು ಧರ್ಮಸ್ಥಳದಲ್ಲಿ ಆದಂಥ ಅನ್ಯಾಯ, ಅನಾಚಾರ, ದರೋಡೆ, ಸುಳಿಗೆ ಹೆಣ್ಣು ಹೆಂಗಸರನ್ನು ಸಂಘದಲ್ಲಿ ಸೇರಿಸಿಕೊಂಡು ಅವರಿಗೆ ಹಣದ ಆಮಿಷವನ್ನು ಸು ತೋರಿಸಿ ಈಗಾಗಲೇ ಸಾಧಾರಣ ಜನರನ್ನು ಬಲಿ ತೆಗಿತಾ ಇದ್ದಾರೆ. ಇನ್ನು ಮುಂದೆ ಅದೆಲ್ಲ ನಡೆಯುವುದಿಲ್ಲ. ಯಾಕಂತೇಳಿದರೆ ಸಮಾಜಕ್ಕೆ ಗೊತ್ತಾಗಿದೆ, ಇಡೀ ಭಾರತ ದೇಶದಲ್ಲಿ ಈ ಧರ್ಮಸ್ಥಳದಲ್ಲಿ ನಡೆಯುತ್ತಿರುವಂಥ ಸುಲಿಗೆಗಳ ಬಗ್ಗೆ ಎಲ್ಲ ಸಮಾಜಕ್ಕೆ ಗೊತ್ತಾಗಿದೆ. ಇನ್ನು ಇದಕ್ಕೆ ದೇವರು ಬಿಡುವುದಿಲ್ಲ ಇದನ್ನು ಮಾಡಲಿಕ್ಕೆ ಅಂತ.
ಸರ್ ನಮಸ್ತೆ ಸರ್, ನೀವು ಎಲ್ಲಿಂದ ಬಂದಿರಿ ಸರ್?
ಕೊಳ್ತಿಗೆ, ಪುತ್ತೂರು ತಾಲೂಕು.
ಹೆಸರು ಸರ್?
ನಂದು ಬಾಲಕೃಷ್ಣ ಗೌಡ ಅಂತೇಳಿ, ಕೊಳ್ತಿಗೆ.
ಹೇಳಿ ಸರ್, ಇವತ್ತಿಗೆ ಹದಿಮೂರು ವರ್ಷ ಆಯಿತು soujanya ತೀರ್ಕೊಂಡ ದಿವಸ ಇವತ್ತು, ಏನು ಹೇಳ್ತೀರಾ ಸರ್ ಇವತ್ತು?
ಇದು ಮಾನವ ಕುಲದ ಮೇಲೆ ನಡೆದಂಥ ಒಂದು ದೊಡ್ಡ ದೌರ್ಜನ್ಯ ಇದು. ಇವತ್ತು ನಾವು ಎಲ್ಲವನ್ನು ಪ್ರೀತಿಸ್ತೇವೆ, ಪ್ರಾಣಿಗಳನ್ನು, ಪಕ್ಷಿಗಳನ್ನು, ಪ್ರಕೃತಿಯನ್ನೆಲ್ಲ ಪ್ರೀತಿಸ್ತೇವೆ. ಆದರೆ ಇವತ್ತು ಒಂದು ಹೆಣ್ಣು ಮಗುವಿಗೆ ಈ ರೀತಿ ಅನ್ಯಾಯ, ಒಂದು ಅತ್ಯಾಚಾರವಾಗಿ ತೀರಾ ಒಂದು ಘೋರ ರೀತಿಯಲ್ಲಿ ಈ ರೀತಿ ಕೊಲೆ ಅತ್ಯಾಚಾರ ಆದಾಗ ಯಾರೂ ಮಾತನಾಡಿ ತುಂಬ ಒಂದು ದುರಂತ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ನಾವಿವತ್ತು ಈ ರೀತಿಯ ಅನ್ಯಾಯಗಳು, ಅತ್ರ ಅಕ್ರಮಗಳು ನಿಲ್ಲಬೇಕು. ಈ ನಮ್ಮ ಭಾರತ ದೇಶದಲ್ಲಿ ಸಂವಿಧಾನ ಉಳಿಬೇಕು ಅಂತಾದರೆ, ಸಂವಿಧಾನದ ಆಶಯಗಳು ಈಡಬೇ ಈಡೇರಬೇಕು ಅಂತಾದರೆ ಇವತ್ತು ಏನು ಅತ್ಯಾಚಾರ ನಡೆದಿದೆ, ಏನು ಹತ್ಯೆಯಾಗಿದೆ, ಇದಕ್ಕೆ ಈ ಕಾರಣದ ಕರ್ತರಾದಂಥ ಯಾರು ಈ ಕೊಲೆಗಡುಗರು ಇವತ್ತು ನಮ್ಮ ಕಾನೂನು ಅಡಿಯಲ್ಲಿ ಬಂದು ಅವರಿಗೆ ಸರಿಯಾದ ಶಿಕ್ಷೆ ಆಗಬೇಕು. ಇವತ್ತು ಈ ರೀತಿಯ ಹೋರಾಟವನ್ನು ಇದಕ್ಕಾಗಿ ನಮ್ಮ ಮಹೇಶಣ್ಣನವರು ಹಲವು ಹದಿಮೂರು ವರ್ಷಗಳಿಂದ ನಿರಂತರವಾಗಿ ಮಾಡ್ತಿದ್ದೇವೆ. ಕಾನೂನಿನ ಮೊರೆ ಹೋಗ್ತಿದ್ದೇವೆ. ಆದರೂ ಒಂದಿಷ್ಟು ಕಾನೂನಿನ ಕೈ ಕಣ್ಣನ್ನು ಕಟ್ಟುವಂಥ ವ್ಯವಸ್ಥೆ ಆಗಿದೆ. ನಾ ಇವತ್ತು ಎಲ್ಲರೂ ನಮ್ಮ ಗ್ರಾಮ ದೇವರು ಮತ್ತು ನಮಗೆ ಸಂಬಂಧಪಟ್ಟಂಥ ನಮ್ಮ ದೇವಸ್ಥಾನಗಳಿಗೆ ಬಂದುಕೊಂಡು ನಾವು ಇವತ್ತು ದೈವ ದೇವರುಗಳ ಪ್ರಾರ್ಥನೆಯನ್ನು ಮಾಡ್ತಿರೋದು ಅಂತ ಹೇಳಿದರೆ, ಯಾರು ಈ ಒಂದು ಅತ್ಯಾಚಾರಿಗಳಿದ್ದಾರೆ ಇವರು ಆದಷ್ಟು ಕಾನೂನಿನ ಕೊಣಿಕೆಗೆ ಒಳಗಾಗಬೇಕು. ಮತ್ತು ದೈವ ದೇವರ ಒಂದು ಏನು ಕೃಪೆ ಈ ಹೋರಾಟಗಾರರಿಗೆ ಇರಬೇಕು. ಯಾಕೆಂತ ಹೇಳಿದರೆ ಇವತ್ತು ಮಹೇಶನನ್ನು ಹಲವು ರೀತಿಯಲ್ಲಿ ಇವತ್ತೊಂದು ಕಾನೂನಾತ್ಮಕವಾಗಿ ಅಥವಾ ಬೇರೆ ರೀತಿಯಲ್ಲಿ ಮುಗಿಸುವಂಥ ವ್ಯವಸ್ಥೆಗಳು ಸದ್ಯ ಸದ್ಯ ಅಂತ ನಡೀತದೆ. ಅದಕ್ಕೆ ದೈವ ದೇವರು ಇವತ್ತೊಂದು ನಮ್ಮ ಹೋರಾಟಗಾರರಿಗೆ ಶಕ್ತಿಯನ್ನು ಕೊಡಬೇಕು. ಯಾಕೆಂತೇಳಿ ಇದು ಧರ್ಮ ಅಧರ್ಮದ ಯುದ್ಧ ಅಂತ ಹೇಳಿಕ್ಕೆ ನಾನು ಇಷ್ಟಪಡ್ತೇನೆ. ಇವತ್ತು ಮಹೇಶನ ಇರ್ಬೋದು, ಯಾರಿರ್ಬೋದು, ಒಂದು ಅವರೊಂದು ಕಾರಣಕರ್ತರಷ್ಟೇ. ಆದರೆ ದೈವ ವಿಧಿ ಲೀಲೆ ಏನಂತಿದೆ ಅದು ಬೇರೆನೇ ಉಂಟು. ಇವತ್ತು ಈ soujanya ಸಾವಿಂದ ಇಷ್ಟು ಒಂದು ಹೋರಾಟಗಳಾಗಬೇಕು ಅಂತ ಒಂದು ದೈವ ಲಿಪಿ ಇದ್ದರೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹೀಗೆ ದೈವ ದೇವರು ನಮ್ಮ ಹೋರಾಟಗಾರ ಶಕ್ತಿಯನ್ನು ಕೊಡಬೇಕು. ಹಾಗೆ ಅದೇ ರೀತಿ ಆದಷ್ಟು ಬೇಗ ಈ ಅತ್ಯಾಚಾರಿಗಳಿಗೆ ಪ್ರಮುಖವಾಗಿ ಅವರಿಗೆ ಶಿಕ್ಷೆ ಆಗಲೇಬೇಕು. ಅವರು ನರಳಿ ನರಳಿ ಸಾಯುವಂಥದ್ದು, ಇಲ್ಲಾಂದರೆ ಕಾನೂನಿಗೆ ಕುಡಿಕೆ ಬಂದು ಜೈಲು ಅನ್ನೋ ಅಥವಾ ಗಲ್ಲು ಶಿಕ್ಷೆಗೆ ಒಳಪಡುವಂತೆ ಆಗಲೇಬೇಕು ಅಂತ ನಾವು ಎಲ್ಲರ ಪರವಾಗಿ ನಾವು ವಿನಂತಿಯನ್ನು ಮಾಡಿಕೊಳ್ತೇವೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಬಾಲಚಂದ್ರ ಅಂತೇಳಿ.
ಹೇಳಿ ಸರ್, ನೀವು ಇಲ್ಲಿ ಚೆನ್ನಕೇಶವ ದೇವಸ್ಥಾನ ಸುಳ್ಯಕ್ಕೆ ಬಂದಿದ್ದೀರಾ. ಇವತ್ತು sowjanya ತೀರ್ಕೊಂಡ ಹದಿಮೂರನೇ ವರ್ಷ, ಏನು ಹೇಳ್ತೀರಾ ಸರ್ ಈ soujanya ಹೋರಾಟದ ಬಗ್ಗೆ?
ನಾನು ಮೊದಲಾಗಿ ಹೇಳುವಂಥದ್ದು ಏನು ಅಂತ ಹೇಳಿದರೆ, ಸಂವಿಧಾನ ಎಲ್ಲ ರೀತಿಯ ಹಕ್ಕುಗಳನ್ನು ಮನುಷ್ಯರಿಗೆ ಅಂದರೆ ಮಾನವರಿಗೆ ಜೀವಿಸುವಂಥ ಹಕ್ಕನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿದ್ದಾರೆ. ಆದರೆ ಕಾನೂನುಗಳು ಎಲ್ಲವೂ ಕೂಡ ಸರಿಯಾಗಿದೆ. ಅದನ್ನು ಪಾಲಿಸಬೇಕಾದಂತಹ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಯಾವುದೇ ರೀತಿಯ ಅಂದರೆ ಮೊದಲನೇದಾಗಿ ಒತ್ತಡ, ಅದೇ ರೀತಿ ತಮ್ಮ ಒಂದು ಹಣದ ಆಮಿಷ ಹಾಗೂ ಆಶೆಯಿಂದಾಗಿ ಈ ಒಂದು ನ್ಯಾಯ ಹದಿಮೂರು ಗಂಟೆಗಳಲ್ಲಿ ಸಿಗಬೇಕಾದಂಥ ನ್ಯಾಯ ಹದಿಮೂರು ವರ್ಷಗಳಿಂದ ಹೋರಾಟವನ್ನು ಮಾಡ್ತಾ ಇದ್ರೂ ಕೂಡ ಸಿಗ್ತಾ ಇಲ್ಲ. ಇದಕ್ಕೆ ಮುಖ್ಯವಾಗಿ ಕಾರಣ ಏನು ಅಂತ ಹೇಳಿದರೆ, ಮಹೇಶಣ್ಣ ನಿರಂತರವಾಗಿ ಹದಿಮೂರು ವರ್ಷಗಳಿಂದ ತನ್ನ ವಾಯ್ಸನ್ನು ರೇಸ್ ಮಾಡ್ತಲೇ ಇದ್ದಾರೆ. ಆದರೆ ಅವರ ಜೊತೆ ನಿಂತಿರುವಂಥ ನಮ್ಮಂಥ ಜನಗಳಿಂದಾಗಿ ಈ ನ್ಯಾಯ ಇಷ್ಟು ಡಿಲೇ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೇನೆ. ಯಾಕೆಂತ ಹೇಳಿದರೆ, ನಾವು ಈ ಸುಳ್ಯ ತಾಲೂಕಿನಲ್ಲಿ ಪ್ರಥಮ ಹಂತದಲ್ಲಿ ಹೋರಾಟವನ್ನು ಮಾಡುವಂಥ ಸಂದರ್ಭದಲ್ಲಿ ಕಿಕ್ಕಿರಿದು ತುಂಬಿರುವಂತಹ ಜನ ಸಮೂಹ ಇತ್ತು. ಆದರೆ ಅದೇ ಒಂದು ಹೋರಾಟ ನೋಟವಾಗಿ ಕನ್ವರ್ಟ್ ಆಗದೇ ಇರುವಂಥದ್ದು ಬಹಳ ಒಂದು ಬೇಸರದ ಸಂಗತಿ. ಅದಕ್ಕೆ ಏನಾಗಬೇಕು ಅಂತ ಹೇಳಿದರೆ, ಜನರಿಗೆ ಮೊದಲನೇದಾಗಿ ಈ ಕಾನೂನಿನ ಬಗ್ಗೆ ಅರಿವು ಹಾಗೂ ಜನರಿಗೆ ಒಂದು ಅವೇರ್ನೆಸ್ಸನ್ನು ಮೂಡಿಸುವಂಥ ಕೆಲಸ ಈ sowjanya ಹೋರಾಟ ಸಮಿತಿಯಿಂದ ಎಲ್ಲ ಹೋರಾಟಗಾರರು ಮಾಡ್ತಾ ಇದ್ದಾರೆ. ಈ ಹೋರಾಟಕ್ಕೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ನ್ಯಾಯ ಸಿಗ್ತದೆ ಅಂತ ಹೇಳಿದರೆ, ಇದಕ್ಕೆ ಜನರ ಜನಾಕ್ರೋಶವೇ ಇದಕ್ಕೆ ಮೊದಲನೇದಾದಂಥ ಮದ್ದು. ಈ ಒಂದು ಎಲ್ಲ ಕಾರ್ಯಾಂಗ, ನ್ಯಾಯಾಂಗ ಹಾಗೂ ಶಾಸಕಾಂಗ ವ್ಯವಸ್ಥೆಗೆ ಮೊದಲನೇದಾಗಿ ಏನಾಗಬೇಕು ಅಂತ ಹೇಳಿದರೆ ಜನಾದೇಶ ಬರಬೇಕು. ಜನರೆಲ್ಲರೂ ಎದ್ದು ಈ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿದಾಗ ಮುಂದಿನ ದಿನಗಳಲ್ಲಿ ಬಹಳಷ್ಟು ಶೀಘ್ರವಾಗಿ ನ್ಯಾಯ ನಮಗೆಲ್ಲರಿಗೂ ಸಿಗಲಿಕ್ಕೆ ಸಾಧ್ಯ ಉಂಟು. sowjanya ಎನ್ನುವಂಥ ಒಂದು ಹೆಣ್ಣು ಮಗಳು ಈ ಒಂದು ಹೋರಾಟದ ಸಂಕೇತವಷ್ಟೇ. ಸೌಜನ್ಯಳಿಗೆ ಒಬ್ಬಳಿಗೆ ನ್ಯಾಯ ಸಿಕ್ಕಿದರೆ ಅಲ್ಲಿ ನಾಲ್ನೂರ ಅರವತ್ತ್ಮೂರು ಅಸಹಜ ಸಾವು ಎನ್ನುವಂಥ ದಾಖಲೆಗಳು ನಮಗೆ ಕಂಡು ಬರ್ತಾ ಇದೆ. ಆದರೆ ಈಗ ಈಗಿನ ಬೆಳವಣಿಗೆಗಳನ್ನು ನೋಡುವಾಗ ಸಾವಿರಾರು ಅಂತ ಹೇಳಿ ಹೇಳಿದರೂ ಕೂಡ ಅದು ತಪ್ಪು ಅಂತ ಅನಿಸುವುದಿಲ್ಲ. ಯಾಕಂತ ಹೇಳಿದರೆ ಈಗಿನ ಈ ಯು ಡಿ ಆರ್ ದಾಖಲೆಗಳನ್ನು ನೋಡಿದಾಗ ಅದೇ ರೀತಿ ಅನ್ನಿಸ್ತಾ ಉಂಟು. ಚೆನ್ನಯ್ಯನ ಹೇಳಿಕೆ ಸರಿಯಾಗಿತ್ತು, ಅದನ್ನು ತಿರುಚುವಂಥ ಕೆಲಸ ಈ ಒಂದು ಬಲಾಢ್ಯ ವರ್ಗ ಮಾಡಿದೆ ಅಂತ ನಾನು ಹೇಳ್ತೇನೆ. ಯಾಕೆ ಅಂತ ಹೇಳಿದರೆ, ಮೊದಲಾಗಿ ಅಷ್ಟು ಸುಲಲಿತವಾಗಿ ಎಲ್ಲ ವಿವರಗಳನ್ನು ನೀಡ್ತಾ ಇದ್ದಂಥ ಚೆನ್ನಯ್ಯ ಮುಂದಿನ ದಿನಗಳಲ್ಲಿ ತನ್ನ ಹೇಳಿಕೆಯನ್ನು ಬದಲಾಯಿಸಿ ಬದಲಾಯಿಸಿರುವಂಥದ್ದು ಇದರ ಮೊದಲನೆಯದಾಗಿ ಈ ರಾಜಕೀಯದ ಷಡ್ಯಂತ್ರ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದು ಈ ಎಲ್ಲ ಹೋರಾಟವನ್ನು ಹತ್ತಿಕ್ಕುವಂಥ ಕೆಲಸ ಇದು ರಾಜಕೀಯ ಷಡ್ಯಂತ್ರವಲ್ಲದೆ ಬೇರೆ ಯಾವುದು ಕೂಡ ಅಲ್ಲ. ತನ್ನ ಬೇಳೆಯನ್ನು ಬೇಯಿಸಿಕೊಳ್ಳುವುದಕ್ಕಾಗಿ ಜನರನ್ನು ನಿರಂತರವಾಗಿ ಹೋರಾಟಗಾರರನ್ನು ದೂಷಿಸುವುದು, ಅದೇ ರೀತಿ ಷಡ್ಯಂತ್ರ ಎನ್ನುವಂಥ ಪದವನ್ನು ಬಳಸುವ ಮುಖೇನವಾಗಿ ಈ ರಾಜಕಾರಣಿಗಳು ಹಾಗೂ ಜನಪ್ರತಿನಿಧಿಗಳು ಮಾಡುವಂಥ ಈ ಒಂದು ಸಾಮಾಜಿಕ ಕಳಕಳಿ ಇಲ್ಲದಂತಹ ಹೇಳಿಕೆಗಳೇ ನಮ್ಮ ಈ ಹೋರಾಟದ ದಿಕ್ಕನ್ನು ತಪ್ಪಿಸ್ತಾ ಇರುವುದು ಅಂಥದ್ದು ಅಂತ ಹೇಳ್ತೇನೆ. ಇದಕ್ಕೆಲ್ಲದಕ್ಕೂ ಜನಾಕ್ರೋಶವೇ ಉತ್ತರ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಧನ್ಯವಾದ ಸರ್. ಸರ್ ಹೇಳಿ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಗಿರೀಶ್.
ಸರ್, ಸುಳ್ಯ ಚೆನ್ನಕೇಶವ ಟೆಂಪಲ್ಗೆ ಬಂದಿದ್ದೀರಾ?
ನಾ ಆ, ನಾನು ಕಾಸರಗೋಡು ಜಿಲ್ಲೆಯಲ್ಲಿರೋದು.
ಇವತ್ತು sowjanya ತೀರ್ಕೊಂಡು ಹದಿಮೂರನೇ ವರ್ಷ, ಏನು ಹೇಳ್ತೀರಾ ಸರ್?
ಹಾಂ ನೋಡಿ, ಈ sowjanya ಅನ್ನೋ ಒಂದು ಹುಡುಗಿ, ಅವತ್ತು ನಾವು ಈ ಚಾನಲಲ್ಲೆಲ್ಲ ನೋಡ್ತಾ ಇದ್ದದಷ್ಟೇ. ಆದರೆ ನೋಡಿ, ಯಾವ ಒಂದು ಹುಡುಗಿಗೆ ಇದುವರೆಗೂ ಒಂದು ನ್ಯಾಯ ಸಿಕ್ಕಿಲ್ಲ ಅಂದರೆ ಈಗ ನಮ್ಮ ಈ ಭಾರತ ದೇಶದಲ್ಲಿ ನಡೀತಿರುವ ಕಾನೂನಿಗೆ ಒಂದು ಬೆಲೆ ಇಲ್ವಾ, ಬೆಲೆನೇ ಏನಿಲ್ವಾ? ಆದರೆ ಈ ಹದಿಮೂರು ವರ್ಷದಲ್ಲಿ ಒಂದು ಹುಡುಗಿಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಇನ್ನು ಮುಂದಕ್ಕೆ ಈ ಹುಡುಗಿಯರಿಗೆ ಆಗಲಿ ದಾರಿ ನಡೆಯುವಂಥ ಪರಿಸ್ಥಿತಿ ಹೇಗೆ ಸಿಗ್ಬಹುದು? ಆದ ಕಾರಣ ಕ ನಾವೀಗ sowjanya ಅನ್ನೋ ಹುಡುಗಿಯ ಮುಖೇನ ಇಲ್ಲಿ ಹೋರಾಟ ನಡೀತಿದೆ ಅಂದ್ರೆ ಗೊತ್ತಾಯಿತು. ಹೋರಾಟ ಅಂದ್ರೆ ದೇವರ ಹತ್ರ. ಈಗ ಕಾನೂನು ರೀತಿಯಲ್ಲಿ ನಮಗೆ ಯಾವುದೇ ರೀತಿಯ ಇದು ಸಿಕ್ಕಿಲ್ಲ. ಆದ ಕಾರಣ ಇಲ್ಲಿ ಸುಳ್ಯದಲ್ಲಿ ಕಾ ಕಾನೂನು ಇದು ದೇವರ ಮೊರೆ ಹೋಗಿದ್ದಾರೆ ಅಂತೇಳಿ ನಮಗೆ ಒಂದು ಮೆಸೇಜ್ ಬಂತು. ಯಾರ ದುಡ್ಡು ಕೊಟ್ಟೋ ಅಲ್ಲ, ಯಾರೋ ಇದು ಮಾಡಿ ಆಮಿಷ ಒಡ್ಡಿ ನಾವು ಬಂದಿರುವಂತ ಅಲ್ಲ. ಆದ ಕಾರಣ ನಾವು ಈಗ ದೇವಸ್ಥಾನಕ್ಕೆ ಬಂದು ಈಗ ದೇವರ ಹತ್ರನೇ ಇನ್ನು ಮುಂದೆ ಎಲ್ಲರೂ, ಎಲ್ಲ ಹೆಣ್ಣು ಮಕ್ಕ ಮಕ್ಕಳಾಗ್ಲಿ, ಎಲ್ಲರೂ ಗಂಡು ಮಕ್ಕಳಾಗ್ಲಿ, ಎಲ್ಲರೂ ಇದಕ್ಕೆ ದೇವರ ಮೊರೆ ಹೋಗ್ಬೇಕು ವಿನಃ ಇನ್ನು ಕಾನೂನು ರೀತಿಯಲ್ಲಿ ಅಂತ ಸಿಗುವಂತ ಚಾನ್ಸ್ ಕಾಣ್ತಾ ಇಲ್ಲ. ಕಾಣ್ತದೆ. ಎಷ್ಟು ವರ್ಷ ಆಯ್ತಲ್ಲ, ಹದಿಮೂರು ವರ್ಷ ಒಂದು ಬರ್ಬರವಾಗಿ ಕೊಲೆಯಾಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ. ಆ ಹೆಣ್ಣು ಮಗುವಿಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಇನ್ನು ಯಾರ ಯಾರ ಹತ್ರ ಕೇಳಬೇಕು? ದೇವರ ದೈವ ದೇವರ ಹತ್ರ ಕೇಳಬೇಕು ವಿನಃ ಬೇರೆ ಯಾವುದೇ ಗತಿ ಇಲ್ಲದ ಕಾರಣ ನಾವೀಗ ಈ ಸುಳ್ಯ ಚೆನ್ನಕೇಶವ ದೇವಸ್ಥಾನಕ್ಕೆ ಬಂದು ದೇವರ ಹತ್ರ ಪ್ರಾರ್ಥನೆ ಮಾಡಿಕೊಂಡಿದ್ದೇವೆ ಅಷ್ಟೇ.
ಧನ್ಯವಾದ ಸರ್. sowjanya ತೀರ್ಕೊಂಡು ಹದಿಮೂರು ವರ್ಷ ಆಯಿತು.
ಹೌದು
ಇವತ್ತು ಚೆನ್ನಕೇಶವ ದೇವಸ್ಥಾನಕ್ಕೆ ಪ್ರಾರ್ಥನೆಗಾಗಿ ಬಂದಿದ್ದೀರಾ, ಏನು ಹೇಳ್ತೀರಾ ಸರ್?
ಹೌದು,
ದೆಹಲಿ ದೆಹಲಿ ಹೋರಾಟಕ್ಕೆ ಕೂಡ ನೀವು ಬಂದಿದ್ದೀರಾ.
ಹೇಳುವುದಂದರೆ ಹೌದೌದು. ಅಲ್ಲ, ನಮಗೆ ಬಹಳ ಬೇಸರ ಆಗ್ತದೆ. ಒಂದು ನ್ಯಾಯ ಸಿಗಬೇಕಂದ್ರೆ ಇಷ್ಟೆಲ್ಲ ಒಂದು ಕಷ್ಟಪಡಬೇಕು ಅಂತಾದರೆ ನಾವು ಯಾವ ವ್ಯವಸ್ಥೆಯಲ್ಲಿ ಬದುಕುತ್ತಾ ಇದ್ದೇವೆ? ಹಾಂ, ಒಂದು ಸತ್ಯಕ್ಕಾಗಿ ಎಷ್ಟೆಲ್ಲ ಕಷ್ಟಪಡ್ತಾ ಇದ್ದೇವೆ, ಎಷ್ಟು ಟೈಮಿಂದ ನಾವು ಇದಕ್ಕೆ ಹೋರಾಟ ಮಾಡ್ತಾ ಇದ್ದೇವೆ. ಬೆಂಗಳೂರು, ಡೆಲ್ಲಿ ಎಲ್ಲ ಹೋಗಿ ಇರುವುದು ಒಂದು ಕೊಲೆಯಾದ ಒಂದು ಕೇಸು. ಅದು ಯಾರು ತಪ್ಪಿತಸ್ಥರು, ಯಾರ ಮೇಲೆ ಡೌಟ್ ಉಂಟ ಅವರನ್ನು ಹಿಡಿದು ಒಂದು ತನಿಖೆ ಮಾಡುವ ಬದಲು ಇಷ್ಟೆಲ್ಲ ನಾವು ಕಷ್ಟಪಡುವುದು, ಎಲ್ಲೆಲ್ಲ ಹೋಗುವುದು, ಇಷ್ಟೆಲ್ಲ ಒಂದು ನ್ಯಾಯಕ್ಕಾಗಿ ಹೋರಾಟ ಮಾಡುವುದೆಂದರೆ ಯಾವ ವ್ಯವಸ್ಥೆಯಲ್ಲಿ ನಾವು ಬದುಕುತ್ತಾ ಇದ್ದೇವೆ? ಇಂಥ ಒಂದು ವ್ಯವಸ್ಥೆಯಲ್ಲಿ ಬದುಕುವುದಂದರೆ ಬಹಳ ಒಂದು ಬೇಸರ ಆಗ್ತಾ ಇದೆ. ರಾಜಕೀಯ ಆಗಲಿ, ಜನಗಳಾಗಲಿ, ಈಗ ದೊಡ್ಡ ದೊಡ್ಡ ನಮ್ಮ ಲೀಡರ್ಗಳಾಗಲಿ, ಯಾರೂ ಇದರ ಬಗ್ಗೆ ಒಂದು ವಿರುದ್ಧವಾಗಿ ನಿಲ್ಲುವ ಹೊರತು ನಿಲ್ಲುವುದೇ ಹೊರತು ಸತ್ಯದ ಪರ ನಿಲ್ಲುವಂಥವರು ನಮ್ಮಂಥವರೆಲ್ಲ ನಿಲ್ತಾ ಇದ್ದೇವೆ ನೋಡಿ. ಹಾಂ, ಅದಕ್ಕಾಗಿ ಬಹಳ ಒಂದು ಈ ಹೋರಾಟ ಅಂದರೆ ಎಲ್ಲಿವರೆಗೆ ಆದರೂ ಈ ನ್ಯಾಯ ಸಿಗುವವರೆಗೆ ನಾವು ಹೋರಾಟಕ್ಕೆ ಖಂಡಿತ ಬರ್ತೇವೆ. ಯಾವುದೇ ಬೇರೆ ಕಾರ್ಯಕ್ರಮಕ್ಕೆ ಹೋಗದಿದ್ರೂ ಕೂಡ ಇದು ಅಂತೂ ಉಂಟು ಅಂತಾದರೆ ಈ ಸತ್ಯ ಸಿಗಬೇಕು ಒಟ್ಟಿನಲ್ಲಿ. ಅದು ಸಿಗುವವರೆಗೆ ನಾವು ಖಂಡಿತವಾಗಿಯೂ ನಾವು ಈ ಹೋರಾಟದಲ್ಲಿ ಮುಂದುವರಿತೇವೆ. ಈ ಹೋರಾಟ ನಿಲ್ಲೇಬಾರದು. ಇನ್ನೂ ಇನ್ನೂ ಜಾಸ್ತಿ ಆಗಿ ಇದು ಈ ಸತ್ಯ ಎಲ್ಲಿ ಹೊರಬರ್ತದೆ ಅಲ್ಲಿವರೆಗೆ ಇದು ಬರಲೇಬೇಕು. ನಾವೊಂದು ಒಳ್ಳೆ ವ್ಯವಸ್ಥೆಯಲ್ಲಿ ಬದುಕುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಬೇಕು ಅಂತ ನಮ್ಮದೊಂದು ಅಭಿಪ್ರಾಯ ಅಷ್ಟೇ.
ಸರ್, ನಿಮ್ಮ ಹೆಸರು ಸರ್? ನೀವು ಎಲ್ಲಿ ಎಲ್ಲಿಂದ ಬಂದಿದ್ದೀರಿ?
ರುಕ್ಮಯ್ಯಗೌಡ. ನಾನು ನೂಜಿಬಾಳ್ತಿಲ, ಕಡಬ ತಾಲೂಕು ನೂಜಿಬಾಳ್ತಿಲ.
ಎಷ್ಟು ಜನ ಬಂದಿದ್ದೀರಿ ಸರ್?
ನಾವೊಂದು ಆರು ಏಳು ಜನ ಬಂದಿದ್ದೇವೆ.
ಸರ್ ನಮಸ್ತೆ ಸರ್, ನಿಮ್ಮ ಹೆಸರು ಸರ್?
ನಮಸ್ಕಾರ, ಸರ್ವೋತ್ತಮ ಗೌಡ ಪಂಜೋಡಿ.
ಎಲ್ಲಿಂದ ಬಂದಿದ್ದೀರಿ ಸರ್?
ನಾವು ಕಡಬ ತಾಲೂಕು ಮರದಳದಿಂದ.
ಹೇಳಿ ಸರ್, ಏನು ಹೇಳ್ತೀರಾ? ಈ ಹದಿಮೂರು ವರ್ಷ ಆಯಿತು sowjanya ತೀರ್ಕೊಂಡು, ಇವತ್ತು ಚೆನ್ನಕೇಶ್ವರ ದೇವಸ್ಥಾನದಲ್ಲಿ ಒಂದು ಪ್ರಾರ್ಥನೆ sowjanya ನ್ಯಾಯಕ್ಕಾಗಿ, ಏನು ಹೇಳ್ತೀರಾ ಸರ್?
sowjanya ತೀರಿ ಹೋಗಿ ಹೋಗಿ ಹದಿಮೂರು ವರ್ಷ ಆಯಿತು. ಇವತ್ತು ಇವತ್ತು ತನಕ ಯಾರು ಕೊಂದವರು ಅಂತ ಇನ್ನೂ ಯಾರಿಗೂ ಪತ್ತೆ ಹಚ್ಚಲಿಕ್ಕೆ ಆಗಲಿಲ್ಲ. ಅಂದರೆ ಇಷ್ಟು ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಒಬ್ಬ ಕೊಂದವನನ್ನು ಹಿಡಿಲಿಕ್ಕೆ ಆಗುದಿಲ್ಲ ಅಂತ ಹೇಳಿದರೆ ನಾವು ಯಾವ ದೇಶದಲ್ಲಿದ್ದೇವೆ ಅಂತ ನಮಗೆ ನಮ್ಮ ಒಂದು ಯೋಚನೆಗೆ ಭಾರಿ ಪ್ರಜಾಪ್ರಭುತ್ವದಲ್ಲಿ ಇದ್ದೇವೆ ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ.
ಸರ್ ನಮಸ್ತೆ ಸರ್.
ನಮಸ್ತೆ.
ನೀವು ಎಲ್ಲಿಂದ
ನಾವು ಕಡಬದಿಂದ, ನಾವು ಕಡಬ ತಾಲೂ Narayana ಅಂತೇಳಿ.
ಹೇಳಿ ಸರ್, ನಿಮ್ಮ ಹೆಸರು ಹೇಳಿ.
ನಾವು ಕಡಬ ತಾಲೂಕು soujanya ಹೋರಾಟ ಸಮಿತಿಯವರು.
ಮೊನ್ನೆ ಬೆಂಗಳೂರು ಕೂಡ ಬಂದಿದ್ದೀರಿ, ಡೆಲ್ಲಿ ಕೂಡ ಬಂದಿದ್ದೀರಿ.
ಬೆಂಗಳೂರು ಬಂದಿದ್ದೆವು, ನಾವು ಡೆಲ್ಲಿಗೆ ಬಂದಿದ್ದೆವು. ನಾವು soujanya ಹೋರಾಟ ಇದ್ದರೆ ಎಲ್ಲೆಲ್ಲಿ ನಾವು ಬರ್ತೇವೆ, ಅದು ಯಾರೂ ಇಲ್ಲ, ನಮ್ಮ ಸ್ವಂತ ಖರ್ಚಿಗೆ ನಾವು ಬರ್ತೇವೆ.
ಹ್ಞೂ, ಏನು ಹೇಳಿ
ಈ soujanya ಹತ್ಯೆ ಅದು ಒಂದು ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ಕೆಲಸ. ನಮ್ಮಲ್ಲಿ ಏನು ನಾಗರಿಕ ಸಮಾಜ ಅದು ತಲೆ ತಗ್ಗಿಸುವಂಥ ಕೆಲಸ. ಎಷ್ಟೆಷ್ಟೋ ಇನ್ವೆಸ್ಟಿಗೇಷನ್ ಟೀಮ್ಗಳಿದೆ ನಮ್ಮಲ್ಲಿ, ಇಲ್ಲಿವರೆಗೆ ಇದನ್ನು ಪತ್ತೆ ಹಚ್ಚಲು ಸಾಧ್ಯ ಇಲ್ಲ. ನಮಗೆ ಹೇಳು, ನಾನು ನಂದು ಇಷ್ಟೇ, ಆ ಒಬ್ಬ ಒಬ್ಬ ಕೊಲೆಗಾರನನ್ನು, ಒಬ್ಬ ಸಾಮಾನ್ಯ ಕಳ್ಳನನ್ನು ಟ್ವೆಂಟಿ ಫೋರ್ ಅವರಲ್ಲಿ ಹೆಡೆಮುರಿ ಕಟ್ಟಿ ಜೈಲಿಗೆ ಕಟ್ಟುವ ನಮ್ಮ ಪೊಲೀಸ್ ವ್ಯವಸ್ಥೆಯಲ್ಲಿ ಈ ಒಂದು ದಾರುಣ ಹತ್ಯೆಯನ್ನು ಇನ್ನೂ ಬಯಲಿಗೆ ಬರಲಿಲ್ಲ ಅಂದರೆ ನಾವು ಏ ನಾವು ಎಲ್ಲಿದ್ದೇವೆ ಅಂತೇಳಿ ನಮಗೆ ಕ್ವಶನ್ ಆಗ್ತಾ ಇರೋದು. ನನಗೆ ಇದನ್ನು ನಾನು ಬಲವಾಗಿ ಖಂಡಿಸ್ತಾ ಇದ್ದೇನೆ. ಬಟ್ ಆದಷ್ಟು ಬೇಗ ಸೌಜನ್ಯನಿಗೆ ನ್ಯಾಯ ಸಿಗಬೇಕು ಅಂತೇಳಿ ದೇವರ ಹತ್ರ ಪ್ರಾರ್ಥನೆ.
ಸರ್ ನಮಸ್ತೆ.
ನಮಸ್ತೆ ಸರ್, ನನ್ನ ಹೆಸರು ಬಾಲನಗೌಡ ಕೆ ಅಂತ.
ಹಾಂ, ನಿಮ್ಮ ಹೆಸರು ಸರ್? ಹೇಳಿ ಸರ್, ಚೆನ್ನಕೇಶವ ದೇವಸ್ಥಾನಕ್ಕೆ ಪ್ರಾರ್ಥನೆಗಾಗಿ ಬಂದಿದ್ದೀರಾ, ಹದಿಮೂರು ವರ್ಷ ಆಯಿತು soujanya ತೀರ್ಕೊಂಡು, ಏನು ಹೇಳ್ತೀರಾ ಸರ್?
ಹೌದು ಸರ್, ನಾವು ಹೌದು ಸರ್, ನಾವೊಂದು ಇವತ್ತು soujanya ಎಂಬ ಮಗು ತೀರ್ಕೊಂಡ್ಬಿಟ್ಟು ಹದಿಮೂರು ವರ್ಷ ಆಯಿತು. ಇವರಿಗೆ ನ್ಯಾಯ ಒಂದು ಸಿಕ್ಕಿಲ್ಲ. ಎಷ್ಟೇ ಹೋರಾಟ ಮಾಡಿದ್ರು. ಬಡ ಹೆಣ್ಮಕ್ಳು, ಬಡ ಕುಟುಂಬದ ಹೆಣ್ಮಕ್ಳು ಅಂದರೆ ಈ ಥರ ಆಗುತ್ತೆ, ನ್ಯಾಯ ಸಿಗೋದಿಲ್ಲ. ದೊಡ್ಡವರು ಯಾರು ಕೈ ಜೋಡಿಸೋಲ್ಲ ಇದಕ್ಕೆ. ರಾಜಕೀಯ ವ್ಯಕ್ತಿಗಳು ಅಥವಾ ಸಂಘ ಪರಿವಾರದ ಯಾರೇ ಜನಗಳು ಕೂಡ ಇದರ ಜೊತೆ ಯಾರು ಕೈ ಜೋಡಿಸಲ್ಲ. ಅದಕ್ಕೋಸ್ಕರ ನಾವು ಹೋರಾಟಗಾರರು ನಿರಂತರವಾಗಿ ಹದಿಮೂರು ವರ್ಷದಿಂದ ಇದಕ್ಕೆ ಕೈ ಜೋಡಿಸ್ತಾ ಬಂದಿದ್ದೀವಿ ಸರ್. ಅದೇ ರೀತಿ ಇವಾಗ ಹದಿಮೂರನೇ ವರ್ಷ, ಇವತ್ತಿನ ಇವತ್ತಿನ ದಿನಕ್ಕೆ ಹದಿಮೂರು ವರ್ಷ ಆಯ್ತು ಆ ಬಾಳೆ ತೀರ್ಕೊಂಡ್ಬಿಟ್ಟು. ಅವಳಿಗೆ ಒಂದು ನ್ಯಾಯ ಸಿಗಬೇಕೆಂಬ ರೀತಿಯಲ್ಲಿ ಸುಳ್ಯದಲ್ಲಿ ಏನು ಚೆನ್ನಕೇಶವ ದೇವಸ್ಥಾನದಲ್ಲಿ ಮನವಿಯನ್ನು ಮಾಡೋದಿತ್ತು, ಅದಕ್ಕೆ ನಾವು ಕೂಡ ಕೈ ಜೋಡಿಸಿದ್ವಿ. ಅಷ್ಟು ದೂರದಿಂದ ಬಂದ್ಬಿಟ್ಟು. ಯಾಕೆಂದರೆ ಇದೊಂದು ಅಂಥ ಹೋರಾಟ ಸರ್, ನ್ಯಾಯ ಧರ್ಮದ ಹೋರಾಟ. ಇದರಲ್ಲಿ ಯಾವುದೇ ಭೇದ ಭಾವ ಇರುವುದಿಲ್ಲ, ಯಾವುದೇ ಪಕ್ಷಕ್ಕೆ ಅಥವಾ ಯಾವುದೇ ಒಂದು ಈ ಒಂದು ಒಂದು ಸಮಾಜಕ್ಕೆ ಸೀಮಿತವಾದಿಲ್ಲ. ಪ್ರತಿಯೊಬ್ಬರ ಮನೆಯಲ್ಲಿ ಹೆಣ್ಣು ಮಕ್ಕಳು ಇದ್ದೇ ಇರುತ್ತೆ. ಒಂದು ವೇಳೆ ಒಂದು ವೇಳೆ ನಮ್ಮ ಮನೆ ಹೆಣ್ಣು ಮಕ್ಕಳು ಇಲ್ಲಾಂದ್ರೂ ನಮ್ಮ ತಾಯಿ ಕೂಡ ಒಂದು ಹೆಣ್ಣಲ್ಲವೇ. ಆ ಒಂದು ದೃಷ್ಟಿಯಿಂದ ನಾವು ಇದಕ್ಕೆ ಕೈ ಜೋಡಿಸಿ ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಇದು ಎಲ್ಲಿವರೆಗೆ ನಮಗೆ ನ್ಯಾಯ ಸಿಗೋದಿಲ್ಲ ಇದಕ್ಕೆ, ಅಲ್ಲಿವರೆಗೆ ನಾವು ಈ ತಾರ್ಕಿಕ ಅಂತ್ಯವರೆಗೆ ನಾವು ನಮ್ಮ ಪ್ರಾಣ ಕೊಟ್ಟಾದರೆ ಇದರ ಹಿಂದೆ ಬೀಳ್ತೀವಿ, ನಾವು ಬಿಡೋದಿಲ್ಲ. ಯಾಕೆಂದರೆ ನಮ್ಮ ದೇಶದ ಯಾವ ನಮ್ಮ ರಾಜ್ಯದ ವ್ಯವಸ್ಥೆನೇ ಆ ಥರ ಇದೆ. ನಮಗೇನು ಮಾಡೋಕೆ ಹೇಳೋಕ್ಕಾಗೋಲ್ಲ ಇದರ ಬಗ್ಗೆ.
ಇದು ಇವತ್ತು ಚೆನ್ನಕೇಶವನ ದೇವಸ್ಥಾನಕ್ಕೆ girish mattanna ಮತ್ತು ಅನಿಲ್ ಅಂತರವರು ಮತ್ತು soujanya ಹೋರಾಟಗಾರರು ಇವತ್ತು ಚೆನ್ನಕೇಶವ ದೇವಸ್ಥಾನ ಸುಳ್ಯಕ್ಕೆ ಭೇಟಿ ಕೊಟ್ಟು soujanya ನ್ಯಾಯಕ್ಕಾಗಿ ಹದಿಮೂರು ವರ್ಷದಿಂದ ನ್ಯಾಯ ಸಿಗಲಿಲ್ಲ, ಹಾಗಾಗಿ ಪ್ರಾರ್ಥನೆ ನಡೆಸಿದ್ದಾರೆ. ಇವತ್ತು soujanya ಹೋರಾಟಗಾರರಲ್ಲಿ ಬಿರುಕು ಆ ಥರ ಈ ಥರ ಅಂತ ಬರ್ತಾ ಇದೆ. ಆದರೆ ಇವತ್ತು ಅರುವತ್ತು ಕಡೆಗಳಲ್ಲಿ ರಾಜ್ಯದಲ್ಲಿ ಆ ನಾನಾ ಕಡೆಗಳಲ್ಲಿ ಇವತ್ತು ಪ್ರಾರ್ಥನೆ ಮತ್ತು ಹೋರಾಟ ಸಭೆಗಳು ನಡೀತಾ ಇದೆ. ಅದೇ ರೀತಿ ಇವತ್ತು girish mattanna ಮತ್ತು ಅನಿಲ್ ಅಂತವರವರು ಇಲ್ಲಿ ಸುಳ್ಯಕ್ಕೆ ಬಂದಿದ್ದಾರೆ. ಮತ್ತು ಪ್ರಸನ್ನ ರವಿ ಅವರು, ತಮ್ಮಣ್ಣ ಶೆಟ್ಟಿ ಅವರು ಮತ್ತು ಬೇರೆ ಬೇರೆ ಹೋರಾಟಗಾರರು ಬೇರೆ ಬೇರೆ ಕಡೆಗೆ ಹೋರಾಟಕ್ಕೆ ಹೋಗಿದ್ದಾರೆ. ಅದೇ ರೀತಿ ಬೆಳ್ತಂಗಡಿಯಲ್ಲಿ ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ಕಾರ್ಯಕ್ರಮ ಕೂಡ ಈಗ ನಡೀತಾ ಇದೆ. ನಾವು ಮುಂದೆ ಮುಂದೆ ಕೂಡ ಇಲ್ಲಿ ಬೇರೆ ಬೇರೆ ಕಾರ್ಯಕ್ರಮ ನಡೀಲಿಕ್ಕಿದೆ, ಅಲ್ಲಿ ಕೂಡ ನಾವು ಹೋಗ್ತೇವೆ. ಅದೇ ರೀತಿ soujanya ನ್ಯಾಯಕ್ಕಾಗಿ ಮುಂದೆ ಕೂಡ ದೊಡ್ಡ ಮಟ್ಟದ ಹೋರಾಟಗಳು ನಡೀಲಿಕ್ಕಿದೆ. ಅದೇ ರೀತಿ maheshshettythimarody ಅವರು ಏನೋ ಈಗ ಈ ಥರ ಸುಳ್ಳು ಕೇಸ್ ಹಾಕಿ ಈಗ ಬಂಧನಕ್ಕೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ, ಅದರ ವಿರುದ್ಧ ಕೂಡ ಹೋರಾಟ ನಡೀಲಿಕ್ಕಿದೆ. ಅದೇ ರೀತಿ ಇವತ್ತಿನ ಕಾರ್ಯಕ್ರಮವನ್ನು ಇವತ್ತು ಮುಗಿಸ್ತಾ ಇದ್ದೀವಿ. ಎಲ್ಲರಿಗೂ ಧನ್ಯವಾದಗಳು.